GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಸರ್ ನಮಸ್ತೆ, ನಿಮ್ಮ ಹೆಸರೇನು ಹೇಳಿ?
ವೆಂಕಾರೆಡ್ಡಿ ಅಂತ ಸರ್ ನನ್ನ ಹೆಸರು.
ನೀವೇನಾಗಿದ್ರಿ?
ಈಗ ನಾನು ಗ್ರಾಮ ಆಡಳಿತಾಧಿಕಾರಿಗಳ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ ಸರ್.
ಏನು ಇವತ್ತು ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡ್ತಾ ಇದ್ದಾರೆ, ಏನು ಸರ್?
ವಿಜಯನಗರ ಜಿಲ್ಲಾ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಒಂದು ನಿರ್ಧಾರವನ್ನು ಮಾಡಿ ಸರ್ಕಾರಕ್ಕೆ ಕೇವಲ ಮನವಿ ಸಲ್ಲಿಸಿದ್ರೆ ಸಾಲದು, ನಾವು ಏನಾದರೂ ಒಂದು ಮುಷ್ಕರ ಮಾಡೋದ್ರ ಮೂಲಕ ನಾವು ಹೋರಾಟಕ್ಕೆ ಇಳಿಬೇಕು ಅನ್ನುವಂಥದ್ದನ್ನ ರಾಜ್ಯದ ಎಲ್ಲಾ ಗ್ರಾಮ ಆಡಳಿತ ನಿರ್ಧಾರವನ್ನು ಮಾಡಿ ಎಲ್ಲ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಿರ್ಧಾರವನ್ನು ಮಾಡಿ ಇವತ್ತು 26ನೇ ತಾರೀಕು ತಾಲೂಕು ಹಂತದಲ್ಲಿ ನಾವು ಒಂದು ದಿನದ ಬೆಳಗ್ಗೆ 9 ಗಂಟೆಯಿಂದ 6 ಗಂಟೆವರೆಗೂ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಇಡೀ ರಾಜ್ಯದಲ್ಲಿ ಎಲ್ಲ ತಹಸೀಲ್ದಾರ್ ಮುಖಾಂತರ ಮಾನ್ಯ RM ಸಾಹೇಬರಿಗೆ, ಕಂದಾಯ ಸಚಿವರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿ ಅವರಿಗೆ ಇವತ್ತು ಮನವಿಯನ್ನು ಕೊಡೋದ್ರ ಮೂಲಕ ಒಂದು ದಿನದ ಇಲ್ಲಿ ಮುಷ್ಕರ ಮಾಡ್ತಾ ಇದೀವಿ ಸರ್. ತದನಂತರದಲ್ಲಿ 27ನೇ ತಾರೀಕು ನಾಳೆ ಇಡೀ ರಾಜ್ಯಾದ್ಯಂತ ಆಯಾ ಜಿಲ್ಲಾ ಅಧ್ಯಕ್ಷ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ನಾವು ಒಂದು ದಿನದ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಇದಕ್ಕೂ ಬಗ್ಗದೆ ಏನಾದರೂ ಮುಂದೆ ನಮಗೆ ಸರ್ಕಾರದವರಾಗಿರ್ಬೋದು ಮತ್ತೆ ಸಚಿವರಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು ನಮ್ಮನ್ನ ಕರೆದು ಮಾತಾಡಿಸದೆ ಹೋದ್ರೆ ನಾವು ಮುಂದಿಂದಾಗಿ ಹೆಚ್ಚಿನದಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟವನ್ನ ಕೂಡ ಅನಿರ್ದಿಷ್ಟವಾದ ಅವಧಿಗೆ ನಾವು ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡ್ಕೊಂಡಿದ್ದೀವಿ ಸರ್. ಮುಖ್ಯವಾಗಿ ಸರ್ ನಾವು ಬೇಡಿಕೆಗಳು ಅಂತಂದ್ರೆ ಸರ್, ಈಗ ಸುಮಾರು 17ರಿಂದ ನಾವು 20 ಆ್ಯಪ್ಗಳನ್ನ ನಮ್ಮ ಸ್ವಂತ ಮೊಬೈಲ್ ನಲ್ಲಿ ಇವತ್ತು ನಾವು ಮಾಡುವಂಥದ್ದು.
ಮುಖ್ಯವಾದ ಬೇಡಿಕೆಗಳೇನು ಸರ್?
ಸರ್ಕಾರದ ಯೋಜನೆಗಳು, ಸಾರ್ವಜನಿಕರ ಕೆಲಸಗಳು ಇವತ್ತು ನಮ್ಮ ಸ್ವಂತ ಮೊಬೈಲ್ ಅಲ್ಲಿ 20 ಯೋಜನೆಗಳನ್ನು ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ ಸರ್. ಜೊತೆಗೆ ಸರ್ ಈಗ ಈ 20 ಯೋಜನೆಗಳನ್ನ ಮಾಡ್ತೇವೆ, ಸರ್ಕಾರದ ಯಾವುದೇ ಯೋಜನೆಗಳನ್ನು ತಂದರೂ ಕೂಡ ನಾವು ಮಾಡ್ತೇವೆ. ಆದ್ರೆ ಒಂದು ನಿರ್ದಿಷ್ಟವಾದಂತ ಯಾವುದೇ ರೀತಿಯಾದಂತಹ ಒಂದು ಕಾಲಮಿತಿಯನ್ನು ಕೊಡದೆ ಇವತ್ತು ನಮಗೆ ಕೆಲಸಕ್ಕೆ ಒತ್ತಡವನ್ನು ಏರಿ ರಜಾ ದಿನಗಳಲ್ಲಿ 2ನೇ ಶನಿವಾರ ಇರ್ಬೋದು, 4ನೇ ಶನಿವಾರ ಇರ್ಬೋದು, ಪ್ರತಿ ಭಾನುವಾರ ಇರ್ಬೋದು, ಯಾವುದೇ ಭಾನುವಾರನೂ ಕೂಡ ನಮ್ಮ ಕುಟುಂಬಸ್ಥರ ಜೊತೆಗೆ ನಾವು ಕಾಲ ಕಳೆದೇನೆ ಆ ರೀತಿಯಲ್ಲಿ ಇವತ್ತು ನಮಗೆ ಮೆಮೊ ಹಾಕ್ತಾರೆ. ಆಯಾ ಹಂತಗಳಲ್ಲಿ ಮೆಮೊಗಳನ್ನು ಹಾಕ್ಬಿಟ್ಟು ತಾಲೂಕಾ ಕಚೇರಿ ಇರ್ಬೋದು, ಜಿಲ್ಲಾ ಕಚೇರಿ ಇರ್ಬೋದು, ರಜಾ ದಿನಗಳಲ್ಲಿ ಮೆಮೊ ಹಾಕೋದ್ರ ಮೂಲಕ ನಮಗೆ ಇವತ್ತು ರಜಾ ದಿನಗಳಲ್ಲಿ ಕೆಲಸ ತೆಗೆದುಕೊಳ್ಳುವಂತ ಧೋರಣೆಯನ್ನ ಸರ್ಕಾರ ಇವತ್ತು ಮಾಡ್ತಾ ಇದೆ. ಅದರ ವಿರುದ್ಧವಾಗಿ ನಾವಿವತ್ತು ನಮಗೆ ಮೂಲಭೂತ ಸೌಕರ್ಯ ಕೊಡಿ, ನಮಗೆ ರಜಾ ದಿನಗಳನ್ನ ಹೊರತುಪಡಿಸಿ ಕೆಲಸ ತಗೊಳ್ಳಿ, ಒಂದು ಯಾವುದೇ ಸರ್ಕಾರದ ಯೋಜನೆ ತರ್ರಿ, ಸಾರ್ವಜನಿಕ ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಆದ್ರೆ ನಿಗದಿತ ಸಮಯ ಕೊಟ್ಟು ನಿಗದಿತವಾದಂತಹ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಇವತ್ತು ಕೆಲಸವನ್ನು ತಗೊಳ್ಳಿ. ಯಾವುದೇ ಕಾರಣಕ್ಕೂ ನಾವು ಯಾವತ್ತೂ ಕೂಡ ಕೆಲಸವನ್ನ ಸರ್ಕಾರದ ಪರವಾಗಿ ಕೆಲಸ ಮಾಡ್ತೇವೆ. ಆದ್ರೆ ಈ ರೀತಿಯಾಗಿ ಕೆಲಸದಲ್ಲಿ ಒತ್ತಡವನ್ನು ಏರ್ತಾ, ಆಮೇಲೆ ರಜಾ ದಿನಗಳಲ್ಲಿ ಕೆಲಸ ತೆಗೆದುಕೊಳ್ತಾ, ಮೂಲಭೂತ ಸೌಕರ್ಯ ಕೊಡದೇ ಇರುವಂತದ್ದು ಸ್ಥಿತಿಯಲ್ಲಿ ನಾವು ಕೆಲಸ ಮಾಡುವಂತದ್ದು ಇದೆ. ಅದನ್ನ ತಾವು ನಮಗೆ ಸ್ಪಂದಿಸಬೇಕು, ಬೇಗನೆ ಸ್ಪಂದಿಸಬೇಕು, ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಬೇಕಂತ ಕೇಳ್ಕೊತೀವಿ ಸರ್. ಜೊತೆಗೆ ಸರ್, ಈಗ ಇದೆಲ್ಲ ಹೊರತುಪಡಿಸಿ ಈಗ ಪತಿ ಪತ್ನಿ ವರ್ಗಾವಣೆ ಕೂಡ ನಮಗೆ ಅಂತರ್ ಜಿಲ್ಲಾ ವರ್ಗಾವಣೆ ಇಲ್ಲ ನಮಗೆ. ಈಗ ಸುಮಾರು ಈ ಜಿಲ್ಲೆಯಲ್ಲಿರುವಂತಹ ಸುಮಾರು ಜನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಅಂತರ್ ಜಿಲ್ಲಾ ವರ್ಗಾವಣೆ ತೆಗೆದ ಮೇಲೂ ಕೂಡ ಪತಿ ಪತ್ನಿ ವರ್ಗಾವಣೆ ಆದ್ರೂ ಕೊಡ್ಬೇಕು ನಮಗೆ. ಈಗ ಇಬ್ಬರು ಗಂಡ ಹೆಂಡತಿ ನೌಕರಿ ಮಾಡ್ತಾರಂದ್ರೆ ಹೆಂಡತಿ ಬೇರೆ ಜಿಲ್ಲೆಯಲ್ಲಿ, ಗಂಡ ಒಂದ್ ಜಿಲ್ಲೆಯಲ್ಲಿ ಕೆಲಸ ಮಾಡುವಂತ ಸ್ಥಿತಿಯಲ್ಲಿ ಮಕ್ಕಳು ಅನಾಥರಾಗುವಂತ ಸ್ಥಿತಿಯನ್ನು ನಾವು ಆಗ್ಬಿಟ್ಟಿದೆ ಈಗ. ಹಾಗಾಗಿ ಅಟ್ಲೀಸ್ಟ್ ಪತಿ ಪತ್ನಿ ವರ್ಗಾವಣೆ ಆದ್ರೂ ನಮಗೆ ಬೇಗನೆ ಅವಕಾಶ ಮಾಡಿಕೊಡ್ಬೇಕಂತ ನಾನು ಮಾನ್ಯರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ ಸರ್. ಇದೇ ರೀತಿಯಾಗಿ ಅನೇಕ ರೀತಿಯಲ್ಲಿ ಇವತ್ತು ಪ್ರೊಫೆಷನಲ್ ಇರ್ಬೋದು, ಟೈಮ್ ಬಾಂಡ್ ಇರ್ಬೋದು, ವೈದ್ಯಕೀಯ ವೆಚ್ಚ ಇರ್ಬೋದು, ಇವೆಲ್ಲ ನಾವೆಲ್ಲ ಕಷ್ಟದ ಸ್ಥಿತಿಯಲ್ಲಿ ಇವತ್ತು ನಾವು ಕೆಲಸವನ್ನ ಮಾಡುವಂತ ಸ್ಥಿತಿಯಲ್ಲಿ ಇದ್ದೀವಿ. ಹಾಗಾಗಿ ಇವೆಲ್ಲ ಬೇಡಿಕೆಗಳನ್ನ ಇಟ್ಟುಕೊಂಡು ಇವತ್ತು ನಾವು ಇವತ್ತಿನ ದಿವಸ ತಾಲೂಕಾ ಹಂತದಲ್ಲಿ, ನಾಳೆ ದಿವಸ ಜಿಲ್ಲಾ ಹಂತದಲ್ಲಿ, ಆದ್ರೂ ಆದಾಗ್ಯೂ ಕೂಡ ನಮಗೆ ಸರ್ಕಾರ ಸ್ಪಂದನೆ ಮಾಡದೇ ಇದ್ದ ಹೊರತಾಗಿ ನಾವು ಮುಂದೆ ಫ್ರೀಡಂ ಪಾರ್ಕ್ ನಲ್ಲಿ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮುಂದುವರಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ ಸರ್.
ಆದ್ರೆ ಒತ್ತಡದಿಂದ ಸಮಸ್ಯೆಗಳಾಗ್ತಾ ಇದೆ ನಾನು.
ಸರ್, ಇವತ್ತಿನವರೆಗೂ ಸರ್ ನಮಗೆ ನಾವು ಲೆಕ್ಕ ಹಾಕಿದಾಗ ಇವತ್ತು ನಾವೆಲ್ಲ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಗಣನೆಗೆ ತಗೊಂಡಾಗ ಸರ್ 47ರಿಂದ 50 ಜನ ಇವತ್ತು ಹೃದಯಾಘಾತ ಮತ್ತೆ ಬ್ರೈನ್ ಟ್ಯೂಮರ್ ಇಂದ ತೀರ್ಕೊಂಡಿರುವಂತದ್ದು ಇದೆ ಸರ್. ಈ ಕೆಲಸದ ಒತ್ತಡದಿಂದ ಸರ್ 47ರಿಂದ 50 ಜನ ಇವತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಇಡೀ ರಾಜ್ಯದಲ್ಲಿ ಮೃತರಾಗಿರುವಂತದ್ದು ಮಾನ್ಯ ಸಚಿವರ ಗಮನಕ್ಕೂ ಇದೆ ಸರ್ ಇದು. ಆದಾಗ್ಯೂ ಕೂಡ ನಮಗೆ ಈ ಸ್ಪಂದನೆ ಸಿಗುವಂತದ್ದು ವಿಷಾದನೀಯ ಆಗಿರುವಂತದ್ದು
ಸರ್. ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಆಶಿಕ್ ಅಲಿ ಅಂತ ಹೇಳಿ. ನಾವು ಕಂದಾಯ ನಿರೀಕ್ಷಕರು, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆಯಿಂದ. ನಮ್ಮ ಗ್ರಾಮದ ಗ್ರಾಮ ತಾಲೂಕು ಕಂದಾಯ ಇಲಾಖಾ ನೌಕರರ ಸಂಘದ ಅಧ್ಯಕ್ಷರಿದ್ದೇನೆ.
ಅಂದ್ರೆ ತಾವು ಅಧ್ಯಕ್ಷರಿದ್ದಾರಾ ತಾಲೂಕು ಇದು? ಎಸ್.
ರಾಜ್ಯದ ಗ್ರಾಮಾಡಳಿತಾಧಿಕಾರಿಗಳ ಸಮಸ್ಯೆಗಳು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಇಂದು ದಿನಾಂಕ 26ರಂದು
ಒಂದು ಪ್ರತಿಭಟನೆ
26 ಅನಿರ್ದಿಷ್ಟಾವಧಿಗೆ ಮುಷ್ಕರವನ್ನು ಕರೆ ಕೊಟ್ಟಿರುವುದಕ್ಕೆ ನಮ್ಮ ಕಂದಾಯ ಇಲಾಖೆ ನೌಕರರ ಸಂಘದಿಂದ ಬೆಂಬಲವನ್ನು ವ್ಯಕ್ತಪಡಿಸುತ್ತಾ ಈ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಮೂಲಭೂತ ಸೌಲಭ್ಯಗಳು ಅಂದ್ರೆ ಗ್ರಾಮಾಡಳಿತಾಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ಇಲ್ಲದಿರುವುದು ಹಾಗೂ ಉತ್ತಮ ಗುಣಮಟ್ಟದ ಟೇಬಲ್, ಚೇರು, ಕುರ್ಚಿ ಇವು ಯಾವೂ ಇಲ್ಲ. ಹಾಗೂ ಅವರಿಗೆ ಯಾವುದೇ ರೀತಿಯ ಮೊಬೈಲ್ಗಳು ಕೊಟ್ಟಿಲ್ಲ ಸರ್ಕಾರದಿಂದ. ಅವರ ಸ್ವಂತ ಮೊಬೈಲ್ನಲ್ಲೇ ಯೂಸ್ ಮಾಡ್ತಾ ಇದ್ದಾರೆ. ಆಮೇಲೆ ಅವರಿಗೆ ಲ್ಯಾಪ್ಟಾಪ್ ಕೊಟ್ಟಿಲ್ಲ, ಯಾವುದೇ ಇಲ್ಲಿ ಪ್ರಿಂಟರ್ ಇಲ್ಲ, ಸ್ಕ್ಯಾನರ್ ಇಲ್ಲ. ಆದರೂ ಪ್ರತಿಯೊಂದನ್ನು ಈಗ ಈ ಆಫೀಸ್ ಮುಖಾಂತರನೇ ಮಾಡಬೇಕು ಅಂತ ಹೇಳಿ ಸರ್ಕಾರದಿಂದ ನಿರ್ದೇಶನ ಇರೋದ್ರಿಂದ ಅವ್ರಿಗೆ ಯಾವುದೇ ಒಂದು ಲ್ಯಾಪ್ಟಾಪ್ ಇಲ್ಲ, ಕಂಪ್ಯೂಟರ್ ಇಲ್ಲ. ಅದರಿಂದ ತುಂಬಾ ಸಮಸ್ಯೆ ಆಗ್ತಾ ಇದೆ. ಆಮೇಲೆ ಅದು ನಾವು ಈ ಆಫೀಸಲ್ಲಿ ಲಾಗಿನ್ ಕೊಡಬೇಕಂದ್ರೆ ಕೂಡ ತಾಲೂಕು ಆಫೀಸಿಗೆ ಬಂದು ಕೊಡಬೇಕು.
ಹೌದು.
ಅವ್ರು ಹಳ್ಳಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಅಲ್ಲಿಂದ ಪ್ರತಿದಿನ ಇಲ್ಲಿ ಆಫೀಸಿಗೆ ಬರಬೇಕು. ಅದರಿಂದ ತುಂಬಾ ಸಮಸ್ಯೆ ಆಗ್ತಾ ಇದೆ.
ಸೊ ಇದು ಜನಗಳು ಕೆಲಸಗಳು ಬೇಗ ಆಗೋಲ್ಲ ಆ ಥರ ಆದ್ರೆ. ಲಾಗಿನ್ ಕೊಡ್ಬೇಕು, ಇಲ್ಲೇ ಬಂದ್ ಮಾಡಿ.
ಇಲ್ಲೇ ಬಂದು ಲಾಗಿನ್ ಕೊಡಬೇಕು. ಅದರಿಂದ ಜನರಿಗೆ ಕೂಡ ಸಮಸ್ಯೆ ಆಗ್ತದೆ. ಅವ್ರಿಗೆ ಅಲ್ಲೇ ಗ್ರಾಮ ಮಟ್ಟದಲ್ಲಿ ಅವರ ಕಂದಾಯ ಗ್ರಾಮ ವೃತ್ತದಲ್ಲಿ ಮಾಡಿಕೊಟ್ರೆ ರೈತರಿಗೂ ಅನುಕೂಲ ಆಗುತ್ತೆ, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೂ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಹಾಂ ಎಸ್.
ಅಧಿಕಾರಿಗಳ ಹಗರಿಬೊಮ್ಮನಹಳ್ಳಿ ತಾಲೂಕು ದೇವೇಂದ್ರ ಅಂತ ನಾನು ತಾಲೂಕು ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಇದ್ದೀನಿ.
ನಿಮ್ಮ ಹೆಸರು ಹೇಳಿ. ಹಾಂ. ಹ್ಞೂ
ನಮ್ಮ ಜಿಲ್ಲಾಧ್ಯಕ್ಷ ಎಲ್ಲ ವಿವರವಾಗಿ ಹೇಳಿದ್ದಾರೆ. ನಮ್ದು ಒಂದೇ ಉದ್ದೇಶ, ನಮಗೆ ಮಿನಿಮಮ್ ಬೇಸಿಕ್ ಸೌಲಭ್ಯಗಳನ್ನ ಕೊಡಿ, ನಾವು ಕೆಲಸವನ್ನ ಸರ್ಕಾರ ಮಟ್ಟದಲ್ಲಿ ತಮ್ಮ ಪರವಾಗಿ ಮಾಡ್ತೀವಿ ಅನ್ನೋದು ಒಂದು.
ಹ್ಞೂ
ನಮಗೆ ಕಾಲಾವಧಿ ಕೊಡದೇನೆ ತುರ್ತಾಗಿ ಒತ್ತಡದಲ್ಲಿ ಕೆಲಸಗಳನ್ನ ಹೇಳ್ತಿದ್ದಾರೆ. ಹಂಗಾಗಿ ತುಂಬಾ ಅನಾರೋಗ್ಯಕ್ಕೆ ಎಲ್ಲರೂ ಕೂಡ ತುತ್ತಾಗ್ತಿದ್ವಿ. ಈ ಎಲ್ಲ ನಮ್ಮ ಬೇಡಿಕೆಗಳನ್ನ ದಯವಿಟ್ಟು ಸರ್ಕಾರದವರು ಪರಿಗಣನೆ ತೆಗೆದುಕೊಂಡು ನಮಗೆ ಪರಿಹರಿಸಬೇಕಂತ ನಾನು ಈ ಮೂಲಕ, ಈ ಮುಷ್ಕರದ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಹೇಳ್ರಿ.
ವಾಣಿ.
ವಾಣಿ ಅವ್ರು, ಏನು ಕೆಲಸ ಮಾಡ್ತೀರಿ ನೀವು?
ಭೂಮಿ ಕೇಂದ್ರ ಆಪ್ರೇಟರ್.
ಭೂಮಿ ಕೇಂದ್ರ ಆಪ್ರೇಟ್ರಾ? ಏನು ಸಮಸ್ಯೆಗಳು ಇದಾವ ಇಲ್ಲಿ?
ಇದೆ.
ನಿಮಗೇನು ಸಮಸ್ಯೆ ಆಗ್ತದೆ ಹೇಳ್ರಿ?
ಅದೇ VC ಕರೀತಾರೆ ಸರ್ 5:30 ಮೇಲೆ.
ಹಾಂ, 5:30 ಮೇಲೆ ಕರೆದ್ರೆ ತೊಂದರೆ ಆಗ್ತದೆ.
ಅದೇ ಸಮಯ ಚಿಕ್ಕ ಮಕ್ಳಿರ್ತಾರೆ ಸರ್, 8 ತಿಂಗಳ ಪಾಪು ಇದೆ ನಮ್ಮದು.
ಎಸ್.
ಮನೆಗೆ ಹೋಗಕ್ಕೆ ಲೇಟ್ ಆಗುತ್ತೆ, ಅದೇ ಸಮಸ್ಯೆ.
ಹಾಂ, ಮನೆಯಲ್ಲಿ ಅವರೆಲ್ಲ ಕಾಯ್ತಿರ್ತಾರೆ, ಇಲ್ಲಿ ವರ್ಕ್ ಮಾಡ್ಕೊಂತ ಇದ್ಬಿಡ್ತೀರಿ ನೀವು.
ಮತ್ತು ಭಾನುವಾರ ರಜದ ದಿನನೂ ಕರೀತಾರೆ ಸರ್.
ರಜೆ ದಿನ ಕರೀತಾರೆ. ಸೊ
ಮೆಮೊರಂಡಮ್ ಹಾಕ್ತಾರೆ ಸರ್, ಪೆಂಡೆನ್ಸಿ ಕ್ಲಿಯರ್ ಮಾಡಿದ್ರೆ ರೆಸ್ಟ್.
ರೆಸ್ಟ್ ಇಲ್ಲ ನಿಮಗೆ. ಸೊ ಹಾಗಾಗಿ ಇದಾಗ್ತತ್ತಲ್ಲ. ಹಾಂ, ನಿಮಗೇನು ಮಹಿಳೆಯರಾಗಿ ಏನು ಸಮಸ್ಯೆ ಆಗ್ತದೆ ನಿಮಗೆ?
ಇಲ್ಲ ಸರ್, ಅದೇ ವರ್ಚುವಲ್ ಮೀಟಿಂಗ್ ಕರೆಯೋದು, ಲೇಟಾಗಿ 8 ಗಂಟೆ ಆದರೂ 9 ಗಂಟೆ ಆದರೂ ನಾವು ಇಲ್ಲೇ ಇರಬೇಕಾಗುತ್ತೆ.
ಹ್ಞೂ ಹ್ಞೂ
ಅದೊಂದು ಸಮಸ್ಯೆ ಆಗ್ತದೆ ನಮಗೆ.
ಹ್ಞೂ
ಮನೆಯಲ್ಲಿ ಮಕ್ಕಳು 2 ವರ್ಷದ ಮಕ್ಕಳಿದ್ದಾರೆ, ವಯಸ್ಸಾದ ತಂದೆ ತಾಯಿಗಳು ಇರ್ತಾರೆ, ಅವ್ರನ್ನ ನೋಡ್ಕೋಬೇಕು, ಮತ್ತೆ ಇಲ್ಲಿಗೆ ಬರಬೇಕು.
ಹೌದು. ಎಸ್.
ನಾವು ಮಾಡಲ್ಲ ಅಂತ ಹೇಳಲ್ಲ, ಬಟ್ ಆಫೀಸ್ ಅವರ್ಸಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಒಂದು ತಾಸು ಹೆಚ್ಚಿಗೆ ಮಾಡೋಣ.
ಹಾಂ, ಮಾಡ್ಬೋದು.
ಆದರೆ ಮತ್ತೆ ದಿನಾಲೂ ಅದೇ ಆದರೆ ನಮಗೆ ಕಷ್ಟ ಆಗುತ್ತೆ. ರೆಸ್ಟ್ ಇಲ್ಲದೆ ರೆಸ್ಟ್ಲೆಸ್ ಆಗಿ ವರ್ಕ್ ಮಾಡೋದು ಭಾಳ
ಹಾಂ
ಒತ್ತಡ ಜಾಸ್ತಿ, ಒತ್ತಡ.
ಹಾಂ ಹಾಂ
ಒತ್ತಡ ಆಗುತ್ತೆ ನಮಗೆ.
ನಮ್ಮ ಹೆಸರು ಮಂಜಮ್ಮ ಅಂತ.
ಹಾಂ. ನೀವೇನು ಕೆಲಸ ಮಾಡ್ತೀರಿ?
ವಿಲೇಜ್ ನಾವು ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಆಫೀಸಲ್ಲಿ ವರ್ಕ್ ಮಾಡೋರ್ಗಿನ್ನು ವಿಲೇಜಲ್ಲಿ ವರ್ಕ್ ಮಾಡೋರಿಗೆ ಭಾಳ ಸಮಸ್ಯೆ ಇದೆ.
ಹಾಂ ಹಾಂ ಹಾಂ.
ಅವ್ರಿಗೆ ಏನೇನು ಸೌಲಭ್ಯಗಳು ಬೇಕು ಅವನ್ನ ತಲುಪಿಸ್ಬೇಕಂತ.
ಗೌರ್ಮೆಂಟ್ ಏನು ಫೆಸಿಲಿಟಿ ಮಾಡಿಕೊಡ್ಬೇಕು ಅಲ್ವಾ? ಓಕೆ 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 ಮೇಡಮ್, ನಿಮ್ಮ ಹೆಸರು?
Savita sir,
Savita ಅಂತೇಳಿ. ನೀವೇನು ಕೆಲಸ ಮಾಡ್ತೀರಾ?
village accountant sir.
Village ಅಕೌಂಟೆಂಟಾ? ನಿಮಗೆ?
ಇಲ್ಲ ಸರ್, ನಮ್ಗೆ ಇ ಆಫೀಸ್ ವರ್ಕ್ ಇದೆ.
ಹಾಂ
ಅದು ನೆಟ್ವರ್ಕ್ ಇಲ್ಲಷ್ಟೇ ಬರೋದು ಸರ್, ತಾಲೂಕು ಆಫೀಸಲ್ಲಿ ಅಷ್ಟೇ ಇರೋದು.
ಹಾಂ ಹಾಂ
ಬೇರೆ ಕಾಸ್ವರ್ ನೆಟ್ವರ್ಕ್ ಅಲ್ಲಿ ಅಷ್ಟೇ ನಾವು ಇ ಆಫೀಸ್ ವರ್ಕ್ ಮಾಡಬೇಕಾಗಿರೋದು. ಹಳ್ಳಿಗೆ ಹೋಗಿ ಬಂದು ಇಲ್ಲಿ ಬಂದು ಮಾಡ್ಲಿಕ್ಕಂದ್ರೆ ಇಲ್ಲಿ ನಮಗೆ ಫೆಸಿಲಿಟೀಸ್ ಇಲ್ಲ ಸರ್.
ಹಾಂ
ಇಲ್ಲಿ ರೆಗ್ಯುಲರ್ ಆಗಿ ಏನು ಆಫೀಸ್ ಸ್ಟಾಫ್ ವರ್ಕ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ಬೇಕು ನಾವು.
ಹಾಂ
ಅದು ಒಂದು ನಮಗೆ ಸಮಸ್ಯೆ ಆಗ್ತಿದೆ ಸರ್.
ಹಾಂ.
ಮತ್ತೆ ನಮಗೆ ಬೇಸಿಕ್ ನೀಡ್ಸ್ ಇಲ್ಲ ಸರ್. ಈಗೇನು ಚೇರ್ಸು ಟೇಬಲ್ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಂಗೆ ಬೇಸಿಕ್ ನೀಡ್ಸ್ ಇಲ್ಲ. ಆಮೇಲೆ ಹೆಣ್ಮಕ್ಳಿಗೆಲ್ಲ ಸಂಸಾರಕ್ಕೆ ನಮ್ಗೆ ಟೈಮ್ ಕೊಡಕ್ ಆಗ್ತಿಲ್ಲ ಸರ್. ಕುಟುಂಬ ಜೊತೆಗೆ ಟೈಮ್ ಕಳೆಯಕ್ ಆಗ್ತಿಲ್ಲ.
ಹೌದು ಹೌದು, ಕುಟುಂಬಸ್ಥರೊಂದಿಗೆ ಟೈಮ್ ಕೊಡೋಕ್ಕಾಗಲ್ಲ.
ಸಂಡೇ ಸ್ಯಾಟರ್ಡೆ ಟೈಮ್ ಕಳೆಯಕ್ ಆಗ್ತಿಲ್ಲ ಸರ್.
ಹಾಂ,
ನಾವು ದುಡಿಯೋದು ಇದಕ್ಕೆ ಸರ್, ಕುಟುಂಬಕ್ಕೋಸ್ಕರ ಅಲ್ಲ.
ನೆಮ್ಮದಿಗೋಸ್ಕರ.
ಹೌದು ಸರ್,
ಅವು ಒತ್ತಡ ಇದೆ ನಿಮಗೆಲ್ಲ ಅಲ್ವಾ?
ಒತ್ತಡ ಜಾಸ್ತಿ ಇದೆ ಸರ್.
ಹಾಂ ಹಾಂ. ಆ ಒತ್ತಡಗಳಿಂದ ಅನಾರೋಗ್ಯ ಅವೆಲ್ಲ ಸಮಸ್ಯೆ ಉಂಟಾಗ್ತಾವಲ್ಲ,
ಹೌದೌದು ಸರ್, ಸಾಕಷ್ಟು ಗ್ರಾಮಾಡಳಿತಾಧಿಕಾರಿಗಳು ಅನಾರೋಗ್ಯಕ್ಕೆ ಮಾನಸಿಕ ಕಾಯಿಲೆಗಳಿಗೆ ಒಳಗಾಗ್ತಿದ್ದಾರೆ ಸರ್.
ಮಾನಸಿಕ ಕಾಯಿಲೆಗಳಿಗೆ.
ಹೌದು ಸರ್,
ಮತ್ತೆ ಜನರಿಗೆ ಕೂಡ ಇಂಟ್ರಾಕ್ಟ್ ಆಗ್ತಿರ್ತಾರೆ, ಜನರೆಲ್ಲ ಬಂದು ಕೇಳ್ತಿರ್ತಾರೆ ಕಷ್ಟಗಳನ್ನೆಲ್ಲ.
ಹೌದು ಸರ್,
ಅವಾಗ ಮತ್ತೆ ನಿಮ್ಗೆ ತೊಂದರೆ ಆಗ್ತತ್ತಲ್ಲ ಅಲ್ಲ?
ಹೌದು ಸರ್,
ಅವ್ರ ಕೆಲಸಗಳು ಕೂಡ ಡಿಲೇ ಆಗ್ಬಿಡ್ತವೆ.
ಹೌದು ಸರ್.
ಹ್ಞೂ, ಈ ಥರ ಆಗ್ತದೆ. ಏನು ಮಾಡ್ಬೇಕಂತೀರ ಗೌರ್ಮೆಂಟ್ ನಿಮಗೆ?
ಸರ್, ಮೂಲಭೂತ ಸೌಕರ್ಯ ಲ್ಯಾಪ್ಟಾಪು, ಮೊಬೈಲು, ಇ ಆಫೀಸ್ ಆಪ್ರೇಟ್ ಮಾಡಲಿಕ್ಕೆ ಲ್ಯಾಪ್ಟಾಪು, ಅವ್ನು ಕೊಡ್ಬೇಕಂತ ಕೇಳ್ಕೊತೀವಿ ಸರ್.
ಹಾಂ ಹಾಂ ಅವನ್ನೆಲ್ಲ ಕೊಡಬೇಕು. ಸ್ವಲ್ಪ ನಿಮಗೆ ಟೈಮ್ ಇದನ್ನು ಮಾಡಿ ಕೊಡಬೇಕಲ್ಲ.
ಒತ್ತಡದಲ್ಲಿ ಹೇಳೋಕ್ಕಿಂತನೂ ಸ್ವಲ್ಪ ಕಾಲಾವಕಾಶ ಕೊಟ್ಟು ಕೆಲಸ ತಗೊಳೋದು ಬೆಟರ್ ಸರ್.
ಹಾಂ, ಅದೇ ನಿರಂತರವಾಗಿ ಅದೇ ವರ್ಕ್ ಮಾಡ್ತಾ ಇದ್ದಾರೆ.
ಈ ಒತ್ತಡದಲ್ಲಿ ಕೆಲಸ ಮಾಡೋದ್ರಿಂದ ಏನಂದ್ರೆ ಮಾನಸಿಕವಾಗಿ ಹಿಂಸೆ ಆಗ್ಬಿಡುತ್ತೆ ಸರ್. ಅದು ಇಷ್ಟೇ ದಿನದಲ್ಲೇ ಮುಗಿಸ್ಬೇಕು, ಇಷ್ಟೇ ದಿನದಲ್ಲೇ ಮಾಡ್ಬೇಕಂತಂದು ಒತ್ತಡದಲ್ಲಿ ಕೆಲಸ ಬಂದ್ರೆ ಹ್ಞೂ ಸರ್, ಮಾನಸಿಕವಾಗಿ ಅದ್ರಲ್ಲೂ ಈಗ ಸಂಡೇ ಸೆಕೆಂಡ್ ಸ್ಯಾಟರ್ಡೆ ಕರೆಯೋದು, ಸಂಡೇ ಕೆಲಸ ಮಾಡೋದು, ಮಕ್ಕಳಿಗೆ ಫ್ಯಾಮಿಲಿಗೆ ಟೈಮ್ ಕೊಡದೇ ಇರೋ ಥರ ಆಗ್ಬಿಟ್ಟಿದೆ ಸರ್.
ಹೌದು, ಹಾಂ, ಹೆವಿ ಹೆವಿ ವರ್ಕ್ ಆಗ್ಬಿಡುತ್ತೆ. ಹ್ಞೂ
ಮನೆಯಲ್ಲಿ ಕಂಟಿನ್ಯೂ ವರ್ಕಿಂಗ್ ಡೇಸ್ ಆಗ್ಬಿಟ್ಟವೆ
ಹಾಂ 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 ಹಂಗಾಗಿ ಭಾಳ ತೊಂದರೆ ಅಲ್ವಾ?
ಭಾಳ ತೊಂದರೆ.
ಅದು ಹೇಳ್ಕೊಂಬಂಗಿಲ್ಲ, ಬಿಡಂಗಿಲ್ಲ ಅಲ್ವಾ? ಹೌದಾ?
ಹಳ್ಳಿಯಲ್ಲಾದ್ರೂ ಯಾವುದೇ ಶೌಚಾಲಯಗಳು ವ್ಯವಸ್ಥೆ ಇರಲ್ಲ ಹೆಣ್ಮಕ್ಳಿಗೆ.
ಹಳ್ಳಿಯಲ್ಲಿ
ಯಾವುದೇ ನಮಗೆ ಆಫೀಸ್ ಇದ್ರೆ ನಮಗೆ ಶೌಚಾಲಯಗಳ ವ್ಯವಸ್ಥೆ ಇರುತ್ತೆ. ನಾವು ಹೆಣ್ಮಕ್ಳು ಆಗ್ತೀವಿ, ನಾವು ಎಲ್ಲಂತ ಹೋಗ್ಬೇಕಾಗುತ್ತೆ, ಸಮಸ್ಯೆ ಆಗುತ್ತೆ.
ಹಾಂ ಹಾಂ ಇಲ್ಲಂತ ಹೋಗ್ಬೇಕು. ಹೌದು.
ಇದು ನಾವು ಹೇಳ್ಕೊಳಕ್ ಆಗದೆ, ಎಲ್ಲರಿಗೂ ಹೇಳಕ್ ಆಗೋದಿಲ್ಲ. ಈ ತರ ನಮಗೆ ವ್ಯವಸ್ಥೆಗಳು ತುಂಬಾನೇ ಅವ್ಯವಸ್ಥೆಗಳು ಇದಾವೆ.
ಹ್ಞೂ ಹ್ಞೂ
ಕೆಲಸ ಮಾಡ್ತಾ ಇದೀವಿ, ಆದ್ರೆ ಯಾವುದೇ ಸೌಕರ್ಯಗಳು ಇಲ್ಲ. ಮಾತೃ ಇಲಾಖೆ ಅಂತಾರೆ, ಎಲ್ಲರಿಗೂ ಮಾತೃ ಇಲಾಖೆಯಾಗಿ ನಾವು ಕೆಲಸ ಮಾಡ್ತಿದ್ವಿ.
ಹ್ಞೂ
ಆದ್ರೆ ಮಕ್ಕಳಲ್ಲಿ, ನಮ್ಮ ಮನೇಲಿ ಮಕ್ಕಳಿಗೆ ನಾವು ಮಾತ್ರ ಆಗಿ ಮಾತೆಯಾಗಿ ನಾವು ಇಲ್ಲ.
ಹ್ಞೂ
ಯಾವುದೇ ರೀತಿ ತಾಯಿ ಪ್ರೀತಿ ಕೊಡೋಕ್ಕಾಗ್ತಾ ಇಲ್ಲ.
ಹ್ಞೂ
ನಾವು ಮಕ್ಕಳಿಗೆ ಯಾವುದೇ ರೀತಿ ಗಮನನೂ ಕೊಡೋಕ್ಕಾಗ್ತಾ ಇಲ್ಲ.
ಹ್ಞೂ
ಕೆಲಸ ಮಾಡ್ತೀವಿ, ಆದ್ರೆ ಒತ್ತಡ ಜಾಸ್ತಿ ಆಗ್ತಿದೆ.
ಹ್ಞೂ ನಿಮಗೆ ಒಂದು ಫೆಸಿಲಿಟಿ ಮಾಡಿಕೊಡ್ಬೇಕು ಅಲ್ವಾ? Okay madam, thank you very much.